ಲಲ್ಲಲ್ಲಲ್ಲಕ್ಕ ಸ್ವಲ್ಪ ಕೇಳಕ್ಕ, ಲಲ್ಲಲ್ಲಲ್ಲಕ್ಕ ಸ್ವಲ್ಪ ಕೇಳಕ್ಕ, ಬಾವಿಯ ಪಕ್ಕ ಬಟ್ಟೆ ತೊಳಿಬೇಡಕ್ಕ, ಅಕ್ಕ ಬಾವಿಯ ಪಕ್ಕ ಬಟ್ಟೆ ತೊಳಿಬೇಡಕ್ಕ. ಲಲ್ಲಲ್ಲಲ್ಲಕ್ಕ ಸ್ವಲ್ಪ ಕೇಳಕ್ಕ, ಲಲ್ಲಲ್ಲಲ್ಲಕ್ಕ ಸ್ವಲ್ಪ ಕೇಳಕ್ಕ, ಸ್ವಲ್ಪ ಕೇಳಕ್ಕ, ಲಲ್ಲಲ್ಲಲ್ಲಕ್ಕ ಸ್ವಲ್ಪ ಕೇಳಕ್ಕ, ಲಲ್ಲಲ್ಲಲ್ಲಕ್ಕ. ಎಲ್ಲೆಂದರಲ್ಲಿ ಹಾಕಬೇಡಿ ಕಸ, ಎಲ್ಲೆಂದರಲ್ಲಿ ಹಾಕಬೇಡಿ ಕಸ, ಕಸ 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 ಬಾಳಿಗದೆ ವಿಷ, ಅಯ್ಯೋ ಕಸ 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 ಬಾಳಿಗದೆ ವಿಷ. ರೆಫ್ಯೂಸ್ ಎಂದರೆ ನಿರಾಕರಣೆ. ನಿಮ್ಗ ಅಗತ್ಯ ಇರ್ಲಿಕ್ಕಂದ್ರ ಅಂಥದ್ದನ್ನ ಬಳಸ್ಬ್ಯಾಡ್ರಿ ಅಂತ ಇದ್ರ ಅರ್ಥ. ಸುಮ್ನೆ ಬ್ಯಾಡಾಗಿದ್ ಬಳಸಿ ಪರಿಸರ ಹಾಳ್ ಮಾಡ್ಬ್ಯಾಡ್ರಿ. ಬ್ಯಾಡದ್ ಬಳಸಬೇಡ್ರಿ ಪರಿಸರ ನೀವು ನೋಡ್ರಿ, ಬ್ಯಾಡದ್ ಬಳಸಬೇಡ್ರಿ ಪರಿಸರ ನೀವು ನೋಡ್ರಿ. ಯಾರೇ ಕೊಡಕ್ಕ ಬಂದ್ರು ಬ್ಯಾಡ ಬ್ಯಾಡ ಅನ್ರಿ, ಯಾರೇ ಕೊಡಕ್ಕ ಬಂದ್ರು ಬ್ಯಾಡ ಬ್ಯಾಡ ಅನ್ರಿ.
ರೆಡ್ಯೂಸ್ ಅಂದರೆ ಮಿತ ಬಳಕೆ. ಬಲ್ಬ್, ಫ್ಯಾನ್ ಇತ್ಯಾದಿಗಳನ್ನು ನಿಮಗೆ ಅಗತ್ಯವಿಲ್ಲದಿದ್ದಾಗ ಬಳಸಬೇಡಿ ಎಂಬುದೇ ಇದರರ್ಥ.
ಮಿತ ಬಳಕೆ ಹಿತ ಬಳಕೆ ಇದುವೇ ನಮ್ಮ ಆಯ್ಕೆ, ಮಿತ ಬಳಕೆ ಹಿತ ಬಳಕೆ ಇದುವೇ ನಮ್ಮ ಆಯ್ಕೆ. ಮಿತವಾಗಿ ಬಳಸಿ ಪರಿಸರ ಉಳಿಸಿ, ಮಿತವಾಗಿ ಬಳಸಿ ಜೀವ ಸಂಕುಲ ಉಳಿಸಿ.
ರಿಯೂಸ್ ಎಂದರೆ ಮರುಬಳಕೆ. ಒಮ್ಮೆ ಬಳಸಿದ ವಸ್ತುಗಳನ್ನು ಮತ್ತೆ ಮತ್ತೆ ಬಳಸಬೇಕು ಎಂಬುದೇ ಇದರರ್ಥ.
ಪ್ಲಾಸ್ಟಿಕ್ ಬಳಸಬೇಡಿ ಕೈ ಚೀಲ ಬಿಡಬೇಡಿ, ಪ್ಲಾಸ್ಟಿಕ್ ಬಳಸಬೇಡಿ ಕೈ ಚೀಲ ಬಿಡಬೇಡಿ. ಒಮ್ಮೆ ಬಳಸಿದ ವಸ್ತುನ ಮತ್ತೆ ಮತ್ತೆ ಬಳಸಿ. ಒಮ್ಮೆ ಬಳಸಿದ ವಸ್ತುನ ಮತ್ತೆ ಮತ್ತೆ ಬಳಸಿ.
ರೀಪರ್ಪೋಸ್ ಎಂದರೆ ಮರು ಉದ್ದೇಶ. ಒಂದು ವಸ್ತುವನ್ನು ಅದರ ಮೂಲ ಉದ್ದೇಶಕ್ಕೆ ಬಳಸಲು ಸಾಧ್ಯವಾಗದಿದ್ದರೆ ನವೀನವಾಗಿ ಯೋಚಿಸಿ ಅದನ್ನು ಬೇರೆ ಯಾವುದೇ ಉಪಯುಕ್ತ ಉದ್ದೇಶಕ್ಕೆ ಬಳಸಬೇಕು ಎಂಬುದೇ ಇದರ ಅರ್ಥ.
ನಿಮ್ಮ ತಲೆ ಓಡಿಸಿ, ನವೀನವಾಗಿ ಯೋಚಿಸಿ. ನಿಮ್ಮ ತಲೆ ಓಡಿಸಿ, ನವೀನವಾಗಿ ಯೋಚಿಸಿ. ಹೊಸ ವಸ್ತು ರಚಿಸಿ, ಪರಿಸರ ರಕ್ಷಿಸಿ. ಹೊಸ ವಸ್ತು ರಚಿಸಿ, ಪರಿಸರ ರಕ್ಷಿಸಿ.
ರೀಸೈಕಲ್ ಎಂದರೆ ಮರುಚಕ್ರೀಕರಣ. ಪ್ಲಾಸ್ಟಿಕ್, ಗಾಜು, ಕಾಗದ ಮತ್ತು ಲೋಹಗಳನ್ನು ಮತ್ತೆ ಮತ್ತೆ ಮರುಚಕ್ರೀಕರಣ ಮಾಡಿ ಬಳಸಬೇಕೆಂಬುದೇ ಇದರ ಅರ್ಥ.
ಮರುಚಕ್ರೀಕರಣ ಮಾಡೋ ನೀನು ಅಣ್ಣ, ಮರುಚಕ್ರೀಕರಣ ಮಾಡೋ ನೀನು ಅಣ್ಣ. ಗೊತ್ತಿಲ್ಲೇನೋ ಅಣ್ಣ, ಈಗಲೇ ತರಿ ನಿನ್ನ ಕಣ್ಣ ಅಣ್ಣ. ಗೊತ್ತಿಲ್ಲೇನೋ ಅಣ್ಣ, ಈಗಲೇ ತರಿ ನಿನ್ನ ಕಣ್ಣ. ಫೈವ್ ಆರ್ ತತ್ವ. ಜವಾಬ್ದಾರಿಯುತ ನಾಗರಿಕನಾಗಿ ಈ ಮೇಲಿನ ಫೈವ್ ಆರ್ ತತ್ವಗಳನ್ನು ನೆನಪಿಡಿ ಮತ್ತು ಪಾಲಿಸಿ. ಇದರಿಂದ ಪರಿಸರ ರಕ್ಷಣೆಯಾಗುತ್ತದೆ. ನಮ್ಮ ಪರಿಸರ ಸಂರಕ್ಷಣೆ ಇದುವೇ ನಮ್ಮೆಲ್ಲರ ಹೊಣೆ. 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 ಲಲ್ಲಲ್ಲಲ್ಲಕ್ಕ ಸ್ವಲ್ಪ ಕೇಳ ಅಕ್ಕ, ಲಲ್ಲಲ್ಲಲ್ಲಕ್ಕ ಸ್ವಲ್ಪ ಕೇಳ ಅಕ್ಕ, ಸ್ವಲ್ಪ ಕೇಳ ಅಕ್ಕ, ಲಲ್ಲಲ್ಲಲ್ಲಕ್ಕ ಸ್ವಲ್ಪ ಕೇಳ ಅಕ್ಕ, ಲಲ್ಲಲ್ಲಲ್ಲಕ್ಕ, ಲಲ್ಲಲ್ಲಲ್ಲಕ್ಕ, ಲಲ್ಲಲ್ಲಲ್ಲಕ್ಕ.